All right, what is up people, welcome back to my YouTube channel. So ಇವತ್ತಿನ ದಿನಗಳಲ್ಲಿ ಯಾವ ಒಂದು ಜನ್ರೇಷನ್ಗೆ ಕೆಲಸಕ್ಕೆ ಬಾರದ, ಲೇಜಿ, ಹಾಗೆ ಏನೇ ಕೆಲಸ ಹೇಳಿದ್ರು ರೀಸನ್ ಕೊಡೋ ಜನ್ರೇಷನ್ ಅಂತ ಇದೀವೋ, ಅದೇ ಜನ್ರೇಷನ್ನಿಂದ ನೇಪಾಳದ ಸರ್ಕಾರ ಉರುಳಿದೆ ಅಂತಂದರೆ ನಂಬ್ತೀರಾ? ನಂಬೋಕ್ಕಾಗಲ್ಲ ತಾನೇ? ಸೊ ಹಾಗಿದ್ರೆ ಬನ್ನಿ, ಈ ವಿಡಿಯೋಲ್ಲಿ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ ಯಾವ ಥರ ಹಾಗೆ ಯಾಕೆ ನೇಪಾಳದ ಸರ್ಕಾರನ ಜನ್ಜಿ ಯುವಕ ಯುವತಿಯರಿಂದ ಪತನವಾಗೋಕ್ಕೆ ಕಾರಣವಾಯಿತು ಅಂತ ಬನ್ನಿ ನೋಡೋಣ.
Jorge, I'm I'm Spider-Man.
ನಮಸ್ಕಾರ. ಇವಾಗ ನೀವು ಸದ್ಯದ ನ್ಯೂಸ್ ಚಾನಲ್ ಹಾಗೆ ಎಲ್ಲ ಕಡೆಯೂ ಕೇಳ್ಬೋದು, ನೇಪಾಳ ಸರ್ಕಾರ ಉರುಳಿತು. ಅದು ಯಾಕಂತಂದರೆ ಎಲ್ಲರೂ ಏನು ತಿಳ್ಕೊಂಡಿದ್ದಾರಪ್ಪ ಅಂತಂದರೆ, ಸೋಷಿಯಲ್ ಮೀಡಿಯಾ ಬ್ಯಾನಿಂದಾಗಿ ಜನ್ಜಿ ಯುವಕ ಯುವತಿಯರು ಸರ್ಕಾರದ ಮೇಲೆ ದಾಳಿ ಮಾಡಿ ಸರ್ಕಾರನ ಪತನ ಮಾಡಿದರು ಅಂತ. ಬಟ್ ಆ್ಯಕ್ಚುಯಲ್ ರೀಸನ್ ಬೇರೆಯೇ ಇದೆ. ಅವೇನು ರೀಸನ್ ಅಂತ ಇವಾಗ ನಾನು ನಿಮ್ಗೆ ಹೇಳ್ತೀನಿ ಕೇಳಿ. ಮೊದಲನೇದು ಕರಪ್ಷನ್, ಇದು ಮೇನ್ ಇಂಪಾರ್ಟೆಂಟ್. ಹಾಗೆ ಎಲ್ಲ ಯುವಕ ಯುವತಿಯರನ್ನು ಪ್ರವೋಕ್ ಮಾಡಿದಂಥ ಒಂದು ವಿಷಯವಾಗಿದೆ. ಎರಡನೇದು ಗೌರ್ನಮೆಂಟ್ ಮಿಸ್ ಗವರ್ನೆನ್ಸ್, ಮೂರನೇದು ಅನ್ಎಂಪ್ಲಾಯ್ಮೆಂಟ್, ನಾಲ್ಕನೆಯದು ನೆಪೋಟಿಸಮ್, ಹಾಗೆ ಐದನೆಯದು ಪವರ್ಟಿ. ಇವೆಲ್ಲನೂ ತುಂಬಾ ಮೇಜರ್ ರೋಲ್ ಪ್ಲೇ ಮಾಡುತ್ತೆ ನೇಪಾಳದ ಜನ್ಜಿ ಯುವಕ ಯುವತಿಯರನ್ನು ಪ್ರವೋಕ್ ಮಾಡೋಕ್ಕೆ. ಇದೆಲ್ಲ ಹೇಗಾಯಿತು, ಏನೇನಾಯಿತು ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಈ ಜನ್ ಜಿ ಜನ್ರೇಷನ್ ಅವರು ಯಾರ್ಯಾರು ಅಂತ ತಿಳ್ಕೊಳ್ಳೋದು ತುಂಬಾ ಮುಖ್ಯವಾಗಿರುತ್ತೆ. ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಯಾರ್ಯಾರು ಹುಟ್ಟಿದಾರೋ ಅವರಿಗೆ ಜನ್ ಜಿ ಅಂತ ಕರೀತಾರೆ. ಯಾಕೆ ಜನ್ ಜಿ ಅಂತ ಕರೀತಾರೆ ಅಂತಂದರೆ, ಈ ಪರ್ಟಿಕ್ಯುಲರ್ ಪೀರಿಯಡಲ್ಲಿ ಯಾರ್ಯಾರು ಹುಟ್ಟಿದಾರೋ ಅವರು ಜನ್ರೇಷನ್ ಜೊತೆ ಜೊತೆಗೆ ಹುಟ್ಟಿ ಬೆಳ್ಕೊಂಬಂದವರು, ಅದಕ್ಕೆ ಅವರನ್ನ ಜನ್ ಜಿ ಅಂತ ಜನ್ರೇಷನ್ ಅಂತ ಕರೀತಾರೆ. ಸೊ ಇದು ಎಲ್ಲಿಂದ ಶುರುವಾಯಿತು ಅಂತ ನೋಡೋದಾದರೆ, ಸೆಪ್ಟೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಅವತ್ತು ನೇಪಾಳದ ಗೌರ್ಮೆಂಟ್ ಇಪ್ಪತ್ತಾರು ಅನ್ರಿಜಿಸ್ಟರ್ಡ್ ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನು ಬ್ಯಾನ್ ಮಾಡುತ್ತೆ. ಅದಕ್ಕಿಂತ ಮುಂಚೆಯೇ ಎಲ್ಲ ಆ್ಯಪ್ಸ್ಗಳಿಗೂ ನೋಟಿಸ್ ಕೊಟ್ಟಿರ್ತಾರೆ. ಬಟ್ ಜಾಸ್ತಿ ಆ್ಯಪ್ ಇಪ್ಪತ್ತಾರು ಆ್ಯಪ್ ರಿಜಿಸ್ಟರ್ ಮಾಡಿರಲ್ಲ, ಅದಕ್ಕಾಗಿ ಅವನ್ನ ಬ್ಯಾನ್ ಮಾಡ್ತಾರೆ. ಅದಾದಮೇಲೆ ಆ ಸೋಷಿಯಲ್ ಮೀಡಿಯಾ ಆ್ಯಪ್ ಯಾವಾಗ ಬ್ಯಾನ್ ಆಯಿತು, ಆವಾಗ on eighth September twenty twenty five ನೇಪಾಳದ ರಾಜಧಾನಿಯಾದಂಥ ಕಾಠ್ಮಂಡುವಲ್ಲಿ ಒಂದು ಪ್ರೊಟೆಸ್ಟ್ನ ಆರ್ಗನೈಸ್ ಮಾಡಿರಲಾಗಿರುತ್ತೆ. ಅದನ್ನ ಯಾರು ಕಂಡಕ್ಟ್ ಮಾಡಿರ್ತಾರಪ್ಪ ಅಂದರೆ, ಹಾಮಿ ನೇಪಾಳಿ ಅಂತ ಒಂದು ನಾನ್ ಗೌರ್ಮೆಂಟಲ್ ಆರ್ಗನೈಸೇಷನ್ ಅವರು ಕಂಡಕ್ಟ್ ಮಾಡಿರ್ತಾರೆ. ಆ ಪ್ರೊಟೆಸ್ಟ್ನ ಮೇನ್ ಮೋಟಿವ್ ಏನಪ್ಪ ಅಂತಂದರೆ, ಮೀಟಿಗರಿಂದ ಪಾರ್ಲಿಮೆಂಟ್ವರೆಗೂ ನಾನ್ ವೈಲೆಂಟ್ ಹಾಗೂ ಪೀಸ್ಫುಲ್ಲಾಗಿ ಮಾರ್ಚ್ ಮಾಡೋದಾಗಿರುತ್ತೆ. ಸೊ ಅವತ್ತು ಮಾರ್ಚ್ ಟೈಮಲ್ಲಿ ಅದೆಲ್ಲ ಆಗಿದ್ದೇ ಬೇರೆ. ಅಲ್ಲಿಂದ ಅಲ್ಲಿಗೆ ಹೋಗೋ ಟೈಮಲ್ಲಿ ಅದಾಗಿದ್ದೇ ಬೇರೆ. ಗೌರ್ನಮೆಂಟ್ ಏನು ಮಾಡುತ್ತಪ್ಪ ಅಂತಂದರೆ ಪೊಲೀಸರನ್ನ ಜನಸಾಮಾನ್ಯರ ವಿರುದ್ಧ ಎತ್ತಿ ಕಟ್ಟಲಾಗುತ್ತೆ. ಅದರಿಂದಾಗಿ ಪೊಲೀಸರು ಏನು ಮಾಡ್ತಾರಪ್ಪ ಅಂತಂದರೆ ಆವಾಗ ಟಿಯರ್ ಗ್ಯಾಸಸ್, ವಾಟರ್ ಕೆನಾನ್ಸ್ ಹಾಗೆ ರಬ್ಬರ್ ಬುಲೆಟ್ಸ್ನ ಫೈರ್ ಮಾಡೋಕ್ಕೆ ಶುರು ಮಾಡ್ತಾರೆ. ಆಗ ಪ್ರೊಟೆಸ್ಟ್ ಮತ್ತಷ್ಟು ಭೀಕರವಾಗ್ತಾ ಹೋಗುತ್ತೆ. ಆಗ ಗೌರ್ನಮೆಂಟ್ ಶೂಟ್ ಆನ್ ಸೈಟ್ ಆದೇಶನ ಹೊರಡಿಸುತ್ತೋ. ಈ ಶೂಟೌಟ್ ಸಮಯದಲ್ಲಿ ಹತ್ತೊಂಬತ್ತು ಜನರನ್ನ ಹತ್ಯೆ ಮಾಡಲಾಗುತ್ತೆ. ಹಾಗೆ ಮುನ್ನೂರ ನಲವತ್ತೇಳಕ್ಕಿಂತ ಹೆಚ್ಚು ಜನರು ಗಾಯಗೊಳ್ತಾರೆ. ಯಾವಾಗ ಈ ಹತ್ತೊಂಬತ್ತು ಜನ ಮರಣ ಹೊಂದಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಾಗುತ್ತೋ ಆಗ ನೇಪಾಳಕ್ಕೆ ನೇಪಾಳನೇ ಹತ್ತಿ ಉರಿಯುತ್ತೆ. ಆಮೇಲೆ ಎಲ್ಲ ಜನ ಸೇರ್ತಾರೆ, ಎಲ್ಲ ಗೌರ್ಮೆಂಟ್ ಬಿಲ್ಡಿಂಗ್ಗಳನ್ನ ಸುಟ್ಟಾಕ್ತಾರೆ, ಎಲ್ಲ ಗೌರ್ಮೆಂಟ್ ಆಫೀಸ್ಗಳನ್ನ ಸುಟ್ಟಾಕ್ತಾರೆ. ಪೊಲೀಸರು ಸುಮ್ಮನೆ ನಿಂತ್ಕೊಂಡು ನೋಡಬೇಕಾಗತ್ತೆ. ಅದಾದಮೇಲೆ ಮಿಲ್ಟ್ರಿಯವರು ಎಂಟ್ರಿ ಕೊಡ್ತಾರೆ. ಗಲಾಟೆ ಎರಡು ದಿನ ಆದಮೇಲೆ ಶಾಂತ ಆಗುತ್ತೆ. ಇವಾಗ ಸದ್ಯದ ನೇಪಾಳದ ಪರಿಸ್ಥಿತಿ ನೋಡೋದಾದರೆ ಇವಾಗ ಪೀಸ್ಫುಲಿ ದಿನಚರಿ ನಡೀತಾ ಇದೆ. ಇವಾಗ ಸದ್ಯಕ್ಕೆ ನೇಪಾಳನ ಕಂಪ್ಲೀಟ್ ಕಂಟ್ರೋಲಲ್ಲಿ ತೊಗೊಂಡಿದ್ದಾರೆ. ಸೊ ಆ್ಯಕ್ಚುಯಲ್ ರೀಸನ್, ಈ ಪ್ರೊಟೆಸ್ಟಿಂದ ಆ್ಯಕ್ಚುಯಲ್ ರೀಸನ್ ಏನು ಅಂತ ನೋಡೋದಾದರೆ, ನಾನು ಆವಾಗಲೇ ಹೇಳಿದ್ನಲ್ಲ ಐದು ರೀಸನ್, ಆ ಐದು ರೀಸನ್ನು ಅಷ್ಟೂ ಮೇಜರ್ ರೋಲ್ನ ಪ್ಲೇ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಮೊದಲನೆಯದು ಕರಪ್ಷನ್. ಅಲ್ಲಿ ಗೌರ್ನಮೆಂಟ್ ತುಂಬಾ ಕರಪ್ಟ್ ಗೌರ್ಮೆಂಟ್ ಆಗಿರುತ್ತೆ. ಅಲ್ಲಿ ಮಿನಿಸ್ಟರ್ ಯಾರ್ಯಾರು ಇರ್ತಾರೋ ಅವರೆಲ್ಲನೇ ಅವರೆಲ್ಲನೂ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತಾ ಇರ್ತಾರೆ. ಅದು ಓಪನ್ನಾಗಿ ಲೀಡ್ ಮಾಡ್ತಾ ಇರ್ತಾರೆ. ಇನ್ the sense ತೋರಿಸ್ಕೊಳ್ಳೋ ರೀತಿಯಲ್ಲಿ ಜೀವನನ ಮಾಡ್ತಾ ಇರ್ತಾರೆ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಪಾರ್ಟೀಸ್ ಮಾಡೋದು, ಇದು ಮಾಡೋದು, ಪಾರ್ಟೀಸ್ ಸುತ್ತಾಡೋದು, ಎಲ್ಲ ವೀಡಿಯೋನು ಬಹಿರಂಗವಾಗಿ ತೋರಿಸ್ಕೊಳ್ತಿರ್ತಾರೆ. ಅದು ಜನರಿಗೆ ಇಷ್ಟ ಆಗಲ್ಲ. ಹಾಗೆ ಎರಡನೇ ರೀಸನ್ ಬಂದುಬಿಟ್ಟು ಗೌರ್ಮೆಂಟ್ ಮಿಸ್ಗವರ್ನೆನ್ಸ್. ಇದು ಇದು ಕೂಡ ತುಂಬಾ ಮೇಜರ್ ರೀಸನ್ ಅಂತಲೇ ಹೇಳ್ತೀನಿ. ಜನ ವೋಟ್ ಹಾಕಿ ಗೆಲ್ಲಿಸಿದ್ದಾರೆ ಅಂದ ಮಾತ್ರಕ್ಕೆ ಅವ್ರನ್ನ ಟೇಕನ್ ಫಾರ್ ಗ್ರ್ಯಾಂಟೆಡ್ ಆಗಿ ತೊಗೊಂಡು ಹೆಂಗೆ ಬೇಕೋ ಹಾಗೆ ಜೀವನ ಮಾಡಿದ್ದು ಅಲ್ಲಿಯ ಜನರಿಗೆ ಚೂರು ಇಷ್ಟ ಆಗಲಿಲ್ಲ. ಮೂರನೇದು ಬಂದುಬಿಟ್ಟು ಅನ್ಎಂಪ್ಲಾಯ್ಮೆಂಟ್. ಅನ್ಎಂಪ್ಲಾಯ್ಮೆಂಟ್ ಯಾವ ಲೆವೆಲಿಗಾಗಿತ್ತು ಅಂತಂದರೆ, ನೇಪಾಳದ ಯುವಕರು ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಯುಕ್ರೇನ್ ಪರ ಹೋರಾಡೋಕ್ಕೆ ಯುದ್ಧಕ್ಕೆ ಹೋಗ್ತಾರೆ. ಯುದ್ಧದ ಸಮಯದಲ್ಲಿ ಸ್ವಲ್ಪ ದಿನಗಳ ಮಟ್ಟಿಗೆ ಅವರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಫ್ರಂಟ್ ಲೈನ್ ಆಫ್ ಡಿಫೆನ್ಸಲ್ಲಿ ಯುದ್ಧ ಆಡೋಕೆ ಬಿಡ್ತಾರೆ.
ನಾಲ್ಕನೇ ರೀಸನ್ ಬಂದುಬಿಟ್ಟು ನೆಪೋಟಿಸಮ್. ಗೌರ್ಮೆಂಟ್ ಅಫಿಷಿಯಲ್ಸ್ ಹಾಗೆ ಮಿನಿಸ್ಟರ್ ಮಕ್ಕಳೆಲ್ಲ ತುಂಬ ಲಕ್ಸುರಿಯಸ್ ಲ್ಯಾವಿಶ್ ಜೀವನವನ್ನು ನಡೆಸ್ತಾಯಿದ್ರು. ಅದನ್ನು ಇನ್ಸ್ಟಾಗ್ರಾಮಲ್ಲಿ ಹಾಕ್ಕೊಂಡು ತೋರಿಕೆ ಕೂಡ ಮಾಡ್ಕೋತಿದ್ರು. ಅದು ಈ ಜನ್ರೇಷನ್ ಜನಗಳಿಗೆ ಇಷ್ಟ ಆಗ್ತಿರಲಿಲ್ಲ. ಒಂದು ಕಡೆ ಬಡವರೆಲ್ಲ ಬಡವರಾಗೆ ಉಳಿತಾಯಿದ್ರು, ಇವರು ತುಂಬಾ ದೊಡ್ಡ ದೊಡ್ಡ ಬ್ರ್ಯಾಂಡ್ ಬಟ್ಟೆ ಬ್ಯಾಗ್ ಹಾಕ್ಕೊಂಡು ಶೋ ಆಫ್ ಮಾಡೋದು ಯಾರಿಗೂ ಇಷ್ಟ ಆಗ್ತಾ ಇರಲ್ಲ. ಅದೇ ಮೇನ್ ರೀಸನ್, ಇದು ಕೂಡ ಒಂದು ಮೇನ್ ರೀಸನ್ ಆಗುತ್ತೆ. ಹಾಗೆ ಬಡತನವೂ ತುಂಬಾ ಜಾಸ್ತಿ ಆಗಿತ್ತು ನೇಪಾಳದಲ್ಲಿ. ಯಾವಾಗ ಈ ಎಲ್ಲ ನೆಪೋ ಕಿಡ್ಸ್ ಎಲ್ಲ ಲಕ್ಸುರಿಯಸ್ ಲೈಫ್ನ ತೋರಿಕೆ ಮಾಡೋಕೆ, ಶೋ ಆಫ್ ಮಾಡೋಕ್ಕೆ ಶುರು ಮಾಡಿದ್ರು, ಆಗ ಜೆನ್ಜಿ ಯುವಕ ಯುವತಿಯರು ಪ್ರವೋಕ್ ಆದರು, ಎಲ್ಲ ಸೋಷಿಯಲ್ ಮೀಡಿಯಾಗೆ ಇಳಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಎಕ್ಸ್ಪೋಸ್ ಮಾಡೋಕ್ಕೆ ಶುರು ಮಾಡಿದ್ರು. ಯಾವ ರೀತಿ ಎಕ್ಸ್ಪೋಸ್ ಮಾಡೋಕ್ಕೆ ಶುರು ಮಾಡಿದ್ರು ಅಂತಂದರೆ, ಒಂದು ಕಡೆ ಮಿನಿಸ್ಟರ್ ಮಕ್ಕಳು ಯಾವ ಥರ ಲಕ್ಸುರಿಯಸ್ ಆಗಿದ್ದಾರೆ, ಅದೇ ಥರ ಈ ಕಡೆ ಬಡವರು ಯಾವ ಥರ ಬಡತನದಲ್ಲಿ ಒಂದು ಹೊತ್ತು ಊಟ ಊಟ ಇಲ್ಲದೇನೂ ಇರೋದನ್ನ ಎಲ್ಲನೂ ತೋರ್ಸೋಕೆ ಶುರು ಮಾಡಿದ್ರು. ಇದನ್ನು ನೋಡಿ ಸಹಿಸೋಕ್ಕಾಗ್ದಿರೋವಂಥ ಗೌರ್ನಮೆಂಟ್ ಏನು ಮಾಡ್ತು, ದೊಡ್ಡ ಮೂವನ್ನು ಮಾಡುತ್ತೆ. ಅದು ಏನು ಮೂವಪ್ಪ ಅಂತಂದರೆ ban social media apps. So finally ನಾನು ಹೇಳೋದಿಷ್ಟೇ, ಯಾರನ್ನೂ ಲೈಟಾಗಿ ಯಾವಾಗಲೂ ಲೈಟಾಗಿ ತೊಗೋಬಾರ್ದು. ಇಷ್ಟು ದಿನ ಜೆನ್ಜಿ ಅವರು ವೇಸ್ಟು ಹಾಗೆ ಹಿಂಗೆ ಎಲ್ಲ ಹೇಳ್ತಾಯಿದ್ರು. ಬಟ್ ಇವಾಗ ಸದ್ಯಕ್ಕೆ ನೋಡೋದಾದರೆ ಜೆನ್ಜಿ ಅವರೇ ವಾಯ್ಸ್ ರೇಸ್ ಮಾಡಿ, ಜೆನ್ಜಿ ಅವರೇ ಸರ್ಕಾರನ ಪತನ ಮಾಡಿ ಒಂದು ರೈಟ್ ಟ್ರ್ಯಾಕ್ಗೆ ತಂದಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮ Spidyyboiii ಸೈನಿಂಗ್ ಆಫ್.